ದೀಪಾವಳಿ ಇದಕ್ಕೆ ಒಂದು ಹಿನ್ನೆಲೆ ಇದ್ದೇ ಇರುತ್ತೆ, ನಮ್ಮ ಪೌರಾಣಿಕ ಕತೆ ಇದ್ದೇ ಇದೆ. ಹಾಗಾದರೆ ಈ ಬಲಿಚಕ್ರವರ್ತಿ ಯಾರು? ನರಕ ಚತುರ್ದಶಿ ಅಂದ್ರೇನು? ನರಕನ ಹತ್ಯೆ ಆದ ದಿನವೇ ನರಕ ಚತುರ್ದಶಿಯೇ? ನಮ್ಮ ಪೌರಾಣಿಕ ಅಥವಾ ಐತಿಹಾಸಿಕ ಕಥೆಗಳು ಏನು ಹೇಳುತ್ತೆ ಅನ್ನೋದನ್ನು ಈಗ ಗುರುಗಳಿಂದ ತಿಳ್ಕೊಳ್ಳೋಣ.
ಸಾಮಾನ್ಯವಾಗಿ ನರಕ ಚತುರ್ದಶಿ ಇದು ನಮಗೆ ಬರ್ತಕ್ಕಂಥದ್ದು. ಅದಕ್ಕೆ ಮುಂಚೆ ನೀರು ತುಂಬೋ ಹಬ್ಬ ಅಂತ ಹೇಳಿ ಬರುತ್ತೆ. ಗೋವತ್ಸದ್ವಾದಶಿ ಗೋವಿನಲ್ಲಿ 33 ಕೋಟಿ ದೇವತೆಗಳಿದ್ದಾರೆ, ನಿತ್ಯವೂ ಪೂಜೆ ಮಾಡಬೇಕು ಒಂದು ವಿಶೇಷವಾಗಿ ಇವತ್ತಿನ ದಿವಸ ಪೂಜೆ ಮಾಡ್ತಕ್ಕಂಥದ್ದು ಗೋವತ್ಸದ್ವಾದಶಿ. ಅದು ಬಿಟ್ಟು ಕಪಿಲಾ ಸೃಷ್ಟಿ ಅಂತ 60 ವರ್ಷಕ್ಕೆ ಒಂದು ಸಲ ಬರ್ತಕ್ಕಂಥದ್ದು. ಈ ಎರಡೂ ದಿನ ಗೋವಿಗೆ ವಿಶೇಷ ಪೂಜೆ. ಇದಾದ ಮೇಲೆ ಬರ್ತಕ್ಕಂಥದ್ದು ಜಲಪೂರ್ಣ ತ್ರಯೋದಶಿ ಅಂತ ಕರಿತೀವಿ. ಎಲ್ಲರಿಗೂ ಕೂಡ ಹಿರಣ್ಯಕಶಿಪುವಿನ ಪರಿಚಯ ಇದೆ, ಹಾಗೆ ಹಿರಣ್ಯಾಕ್ಷನ ಪರಿಚಯ ಕಡಿಮೆ. ಈಗ ನಮಗೆ ಒಂದು ಸಿನಿಮಾ ಬಂದಿದೆ, ಕಾಂತಾರ ಅನ್ನೋ ಸಿನಿಮಾ ಬಂದ ಮೇಲೆ ವರಾಹದೇವರ ಪ್ರತಿ ಒಂದು ಪರಿಚಯ ಇದೆ.
ನರಸಿಂಹ.
ಅದು ಕೂಡ ಅದು ವರಾಹ ದೈವ, ದೇವರು ನಾರಾಯಣ, ಅದು ದೈವಕ್ಕೆ ಸಂಬಂಧಪಟ್ಟಿದ್ದು, ದೇವರು ಸಾಕ್ಷಾತ್ ಭಗವಂತ. ಹಾಗಾಗಿ ವರಾಹ ದೇವರು ತಾನು ಎಲ್ಲ ದೇವತೆಗಳು ಕೇಳಿ, ಭೂಮಿ ಮೊದಲು ಚಾಪೆಯ ರೀತಿಯಲ್ಲಿತ್ತು, ಚಾಪೆ ಹಾಸಿದ ಹಾಗೆ ರೀತಿಯಲ್ಲಿತ್ತು. ಆಗ ಭೂಮಿಯನ್ನು ಕದ್ಕೊಂಡೋಗಿ ಹಿರಣ್ಯಾಕ್ಷ ಅಂತಕ್ಕಂಥ ಅಸುರ ತಾನದನ್ನು ಕೆಳಗಡೆ ಇಟ್ಕೊಂಡಿರ್ತಾನೆ, ಸಮುದ್ರದ ಒಳಗಿಟ್ಟಿರ್ತಾನೆ. ಆಗ ಪರಮಾತ್ಮ ಒಂದು ಸಲ ದೇವಿಯನ್ನು ತಗೊಂಡು ಬರ್ತಾನೆ. ಒಂದು ಎರಡೂ ಕೋಡಿನಿಂದ ತಂದಿರತಕ್ಕಂತಹ ಇದಕ್ಕೆ ಆದಿವರಾಹ ಅಂತ ಹೆಸರಿದೆ. ಆ ಆದಿವರಾಹ ರೂಪದಲ್ಲಿ ಒಂದು ಸಲ, ಇನ್ನೊಂದು ಸಲ ವಿಶ್ವಕರ್ಮನಿಂದ ಭೂಮಿಯನ್ನು ಗುಂಡಾಗಿ ರಚನೆ ಮಾಡಿ ಮತ್ತೆ ಪುನಃ ವಾಪಸ್ಸು ಭೂಮಿಯನ್ನು ಸಮುದ್ರಕ್ಕೆ ತಗೊಂಡೋಗಿ ಹಿರಣ್ಯಾಕ್ಷ ಇಟ್ಟಿರ್ತಾನೆ. ಮತ್ತೆ ಪುನಃ ಹಿರಣ್ಯಾಕ್ಷನ ವಧೆಯನ್ನು ಮಾಡಿ ಪರಮಾತ್ಮ ನೈಕಶೃಂಗ ಒಂದೇ ಕೋಡಿನಿಂದ ಭೂಮಿಯನ್ನು ತೊಗೊಂಡು ಬಂದು ತಿರುಗಿಸ್ತಾನೆ. ಸಾಮಾನ್ಯವಾಗಿ ಎಲ್ಲ ಭೂಮಿದ ಒಂದೇ ಕೈಯಲ್ಲಿ ತಿರುಗಿಸ್ತಾ ಇರ್ತಾರಲ್ಲ, ಹಾಗೆ ಆ ಭೂಮಿಯನ್ನು ನೈಕಶೃಂಗ ಒಂದೇ ಕೋಡಿನಿಂದ ಪರಮಾತ್ಮ ತೊಗೊಂಡು ಬಂದು ಮೇಲ್ಗಡೆ ಇಟ್ಟಿರ್ತಕ್ಕಂಥ ದಿವಸಕ್ಕೆ ಜಲಪೂರ್ಣ ತ್ರಯೋದಶಿ ಅಂತ ಕರೀತಾರೆ. ಅವತ್ತು ವರಾಹದೇವರ ಪೂಜೆ, ವರಾಹದೇವರನ ಪೂಜೆಯನ್ನು ಮಾಡಬೇಕು ಅನ್ನೋ ಒಂದು ನಿಯಮ. ಯಾಕೆಂದರೆ ನಮಗೆ ಭೂಮಿಯಲ್ಲಿ ಇರಬೇಕಾದ್ರೆ ವರಾಹದೇವರ ಅನುಗ್ರಹ ಬೇಕು. ಇದಕ್ಕೆ ಶ್ರೀನಿವಾಸ ಕಲ್ಯಾಣನೂ ಕೂಡ ಒಂದು ಮಹತ್ವ. ಶ್ರೀನಿವಾಸ ದೇವರು ವರಾಹದೇವರನ್ನು ಕೇಳ್ತಾನೆ, ನಾನು ಭೂಮಿಯಲ್ಲಿ ಇರಬೇಕು ಅಂದರೆ ಏನು ಮಾಡಬೇಕು ಅಂದಾಗ ಮೊದಲು ವರಾಹದೇವರ ದರ್ಶನವನ್ನು ಮಾಡಿ ನಂತರ ನನ್ನ ದರ್ಶನವನ್ನು ಮಾಡಿ ಅಂತ ಹೇಳಿ ದೇವರು ಹೇಳ್ತಾನೆ. ಹಾಗಾಗಿ ವರಾಹದೇವರ ಪೂಜೆಯನ್ನು ಈ ಒಂದು ನೀರು ತುಂಬ ಹಬ್ಬ ಅಂತ ಕೂಡ ಕರೀತಾರೆ. ಅದಕ್ಕೆ ಜೊತೆಗೆ ಧನತ್ರಯೋದಶಿ ಅಂತ ಕೂಡ ಕರೀತಾರೆ. ಬೇರೆ ಪ್ರಾಂತ್ಯದ ಧನ್ತರೇಸ್ ಅಂತ ಹೇಳಿ ಮಾಡ್ತಾರೆ. ಧನತ್ರಯೋದಶಿ ಅಂತ ಕೂಡ ಈ ಹಬ್ಬ ಇರುತ್ತೆ. ಇದು ಕೂಡ ವರಾಹದೇವರದ ಒಂದು ವಿಶೇಷವಾದ್ದರಿಂದ ಇದನ್ನು ನಾವು ನೀರು ತುಂಬ ಹಬ್ಬ ಅಂತ ಹೇಳಿ ನೀರಿನ ಜೊತೆಗೆ ವರಾಹದೇವರನ್ನು ಪ್ರಾರ್ಥನೆ ಮಾಡ್ತೀವಿ. ನಾವು ಪ್ರಾರ್ಥನೆ ಮಾಡಬೇಕಾದ್ರೆ, ನೀರಿಗೆ ಪೂಜೆ ಮಾಡಬೇಕಾದ್ರೆ ಎಲ್ಲ ನದಿಗಳ ಸ್ಮರಣೆಯನ್ನು ಮಾಡ್ತೀವಿ.
ಗಂಗಾ, ಸಿಂಧು, ಸರಸ್ವತಿ ಚ ಯಮುನಾ, ಗೋದಾವರಿ, ನರ್ಮದಾ, ಕೃಷ್ಣ, ಭೀಮರತಿ ತಥಾ ಅಂಥೇಳಿ ಎಲ್ಲ ದೇವರ ವಿಷಯವನ್ನು ಮಾಡಿ ಕೊನೆಗೆ ತುಂಗಭದ್ರಾ ಇತ್ಯಾದಿಯೋ ಅಂತ ತುಂಗಭದ್ರಾ ನದಿ ಸಮೇತವಾಗಿ ಅನೇಕ ನದಿಗಳು ನಮಗೆ ಅನುಗ್ರಹವನ್ನು ಮಾಡಲಿ ಅಂಥೇಳಿ ಪೂಜಾದಿಗಳನ್ನು ಮಾಡ್ತಕ್ಕಂಥದ್ದು ಇದು ನೀರು ತುಂಬುವ ಹಬ್ಬ. ಇನ್ನು ಮೊದಲೇ ಹೇಳಿದಾಗೆ ನರಕಾಸುರ ಭೂಮಿಯಿಂದ ವರ ಪಡೆದವನು ಅಂತ, ದೇವರ ಮಗ ಅಂತ ಹೇಳಿ ಕರೀತಾರೆ. ಭೂಮಿಯಿಂದ ವರ ಪಡೆದವನು ಯಾರಿಗೇ ಆದರೂ ಕೂಡ, ದೇವರ ಮಕ್ಕಳಾದರೂ ಕೂಡ ಅವರಿಗೆ ಅತಿಯಾಗಿರ್ತಕ್ಕಂಥ ಅಜ್ಞಾನ ಬಂದಾಗ ದೇವರ ಸಂಹಾರವನ್ನು ಮಾಡ್ತಾನೆ ಅನ್ನೋ ಪ್ರತೀತಿ ಇರೋದ್ರಿಂದ ಈ ನರಕಾಸುರನನ್ನು ಶ್ರೀಕೃಷ್ಣ ಸಂಹಾರ ಮಾಡ್ತಾನೆ. ಸಂಹಾರ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸತ್ಯಭಾಮಾದೇವಿ ಭೂಮಿ ಅವತಾರದ ಒಂದು ಲಕ್ಷಣ ಆದ್ದರಿಂದ ತಾನು ಒಂದು ಬಾಣವನ್ನು ಬಿಟ್ಟು ಆ ನರಕಾಸುರನ ಸಂಹಾರ ಮಾಡ್ತಾಳೆ. ಮೊದಲು ಹೇಳಿದಾಗೆ ನೀರಿಗೆ ಮತ್ತು ಭೂಮಿಗೆ ಸಂಬಂಧಪಟ್ಟಂಥ ಎಲ್ಲ ಅಸುರ ಸಂಹಾರ ಆಯಿತು. ಸಂಹಾರ ಆಗಿದ್ದಕ್ಕೆ ಸೂಚನೆಯನ್ನು ಕೊಡಬೇಕಲ್ಲ. ನೀವು ಅನೇಕ ಕಡೆ ಬೆಟ್ಟಗಳ ಹೆಸರನ್ನು ಅವರವರ ಹೆಸರಲ್ಲಿ ಇಟ್ಟಿದ್ದಾರೆ, ದುಷ್ಟರ ಹೆಸರುಗಳಿಂದ ಬೆಟ್ಟವನ್ನು ಇಡ್ತಾರೆ. ಅನೇಕ ಕಡೆ ನೋಡ್ಬೋದು ಕ್ಷೇತ್ರಗಳಲ್ಲಿ ಒಂದು ಮಲಗಿರ್ತಕ್ಕಂಥ ಒಂದು ವ್ಯಕ್ತಿ ಇರುತ್ತೆ, ಅದರ ಮೇಲೆ ಕಾಲಿಟ್ಕೊಂಡು ಹೋಗ್ತಕ್ಕಂಥದ್ದಿದೆ. ಆ ದುಷ್ಟರಿಗೆ ಅನೇಕ ಜನ ಸಜ್ಜನರು ಅವರ ಪಾದಗಳನ್ನು ಇಟ್ಟರೆ ಅವರಿಗೆ ಮೋಕ್ಷ ಸಿಗ್ತಕ್ಕಂಥದ್ದಿದೆ. ಹಾಗಾಗಿ ಯಾವಾಗ ನರಕಾಸುರನ ಸಂಹಾರ ಆಯಿತೋ ಇದನ್ನು ನಮ್ಮ ಪ್ರತಿ ದಿವಸ ಕಥೆಯಾಗಿ ಎಲ್ಲರೂ ಕೂಡ ನಮ್ಮ ಮನೆ ಮನೆಗಳಲ್ಲಿ ಇದನ್ನು ಆಚರಣೆಯನ್ನು ಮಾಡಿದರು. ಇತ್ತೀಚೆಗೆ ಅದು ಎಲ್ಲ ಬೇಬಿ ಸಿಟ್ಟಿಂಗ್ ಆದ್ದರಿಂದ ಎಲ್ಲರಿಗೂ ಕಷ್ಟ. ತೊಡೆಯ ಮೇಲೆ ಕೂಡಿಸಿಕೊಂಡು ಮಕ್ಕಳನ್ನು ಆಡಿಸ್ತಾ ಇದ್ರು. ತಾರಮ್ಮಯ್ಯ ಯದುಕುಲ ವಾರಿಧಿ ಚಂದ್ರಮನ ಅಂತೇಳಿ ಹಾಡು ಹೇಳ್ತಾ ಇದ್ರು. ಬಿಲ್ಲ ಹಬ್ಬಗಳಂತೆ ಅಂತ ಒಂದು ಹೇಳಿದ್ದಾರೆ ಅದರಲ್ಲಿ. ಸೊ ಬಿಲ್ಲ ಹಬ್ಬಗಳು ಅಂದರೆ ಇವತ್ತಿನ ದಿನದ ರಾಕೆಟು, ಅದೇ ಬಿಲ್ಲ ಹಬ್ಬ. ಸೊ ಬಿಲ್ಲುಗಳನ್ನು ಬಿಲ್ಲುಗಳ ರೀತಿಯಲ್ಲಿ ಮಾಡಿ ಬಗ್ಗಿಸಿ ಅದಕ್ಕೆ ತಾವು ದೀಪವನ್ನು ಹಚ್ಚಿ ಮುಂದೆ ಬಿಡ್ತಾ ಇದ್ರು ಅಂತ. ಆವಾಗ ಬಾಣಗಳಿತ್ತು, ಬಿಡ್ತಾ ಇದ್ರು ಬಿಲ್ಲ ಹಬ್ಬಗಳು ಅಂತ. ಈಗ ಏನಂತಾರೆ, ಅದೇ ರಾಕೆಟು. ಬಿಲ್ಲ ಹಬ್ಬಗಳಂತೆ ಅಂದರೆ ಈ ದೀಪಾವಳಿ ಹಬ್ಬವನ್ನು ಬಿಲ್ಲ ಹಬ್ಬ ಅಂತ ಹೇಳಿ ಮಾಡಿದ್ದಾರೆ. ಇದರ ಜೊತೆಗೆ ಅದು ಬಗ್ಗಬೇಕಲ್ಲ, ಆ ಬಗ್ಗಿ ಹತ್ತಬೇಕಲ್ಲ, ಬೆಂಕಿ ಹತ್ತಬೇಕಲ್ಲ ಅದಕ್ಕೆ. ಹಾಗಾಗಿ ಅನೇಕ ಸುದರ್ಶನ ಚಕ್ರ, ಇದು ಯಾವುದಕ್ಕೂ ಅಪಚಾರ ಇಲ್ಲ ನೋಡಿ, ಮತ್ತು ತೊಂದರೆನೂ ಆಗಲ್ಲ. ನೀವು ಬಾಂಬಿಟ್ರೆ ತೊಂದರೆ, ಇವೆಲ್ಲ ಯಾವುದಕ್ಕೂ ಅಪಚಾರ ಅಲ್ಲ. ಸುದರ್ಶನ ಚಕ್ರ ಯಾವಾಗ ತಿರುಗುತ್ತೋ ಅದು ಸುತ್ತುವ ರೀತಿಯಲ್ಲಿ ನೋಡಿ ಶ್ರೀಕೃಷ್ಣ ಪರಮಾತ್ಮನ ಸುದರ್ಶನ ಚಕ್ರದಿಂದ ಸಂಹಾರ ಮಾಡ್ದ. ಹೇಗೆ ಸಂಹಾರ ಮಾಡ್ದ ಅಂದರೆ ಆ ಬತ್ತಿ ಅದು ಉರ್ಕೊಂಡ್ ಬರ್ತಾ ಹೇಗೆ ತಿರುಗುತ್ತೆ ನೋಡಿ, ಅಷ್ಟು ಸ್ಪೀಡಾಗಿ ತಿರುಗಬೇಕಾದ್ರೆ ಆ ದುಷ್ಟರನ್ನೆಲ್ಲ ಆ ರೀತಿಯಾಗಿ ಸಂಹಾರ ಮಾಡ್ದ ಅಂತ ಹೇಳಿ ಒಂದು ರೂಪವನ್ನು ಮಾಡ್ಬೋದು. ಇನ್ನೊಂದು ಹಾವಿಂದಿರುತ್ತೆ, ಅದು ಕೆಳಗಡೆ ಹಾವಿನ ಪಟಾಕಿ ಅಂತ ಸುಮ್ಮನೆ ಹಚ್ಚಿಬಿಟ್ರೆ ಅದು ಪೂರ್ತಿ ಹಾವಿನ ಥರ ಬರುತ್ತೆ.
ಹೌದು, ಹಾ,
ಅದನ್ನು ನೋಡಿದಾಗ ಓ ದೇವರು ಇದರ ಮೇಲೆ ಮಲಗಿದ್ದಾನೆ, ಶೇಷನ ಮೇಲೆ ಮಲಗಿದ್ದಾನೆ ನೋಡಿ, ಅದು ಹೆದರಿಕೆ ಆಗುತ್ತೆ. ಅದೇನು ಭಯ ಬೀಳಿಸಲ್ಲ, ಅದು ಹಚ್ಚಿದ ತಕ್ಷಣ ಬುಸ್ ಅಂತ ಮೇಲೆ ಬಂದು ಮತ್ತೆಲ್ಲ ಕೆಳಗೆ ಹೊಟ್ಟೋಗುತ್ತೆ. ಯಾರು ದುಷ್ಟರಿರ್ತಾರೋ ಅವರಿಗೆ ಭಯ ಬರೋದಕ್ಕೆ ಆ ರೀತಿಯಾಗಿ ಮಾಡಿದ್ದಾರೆ. ಇನ್ನು ಅತಿ ದುಷ್ಟರಿಗೆ ಈ ಸರಪಳಿ ಅಂತ ಕರೀತಾರೆ, ಅದು ಬರೀ ಲಾಡಿ ಥರ ಇರುತ್ತೆ, ಸುಮ್ಮನೆ ಅದನ್ನು ಹಚ್ಚಿದ್ರೆ ಪೂರ್ತಿ ಬರ್ತಾ ಇರುತ್ತೆ.
ಇದನ್ನು ನೋಡಿ ನಮಗೇನು ಅನುಕೂಲ ಅಂದರೆ ಗಣಪತಿ ಹೇಗೆ ಸುತ್ತಕೊಂಡಿದ್ದಾನೆ ಅಂತ ಗೊತ್ತಾಗುತ್ತೆ, ಮತ್ತು ಹಾವನ್ನು ಈಶ್ವರ ಕತ್ತಲ್ಲಿ ಹಾಕ್ಕೊಂಡಿದ್ದಾನೆ ಅಂತ ಗೊತ್ತಾಗುತ್ತೆ, ದೇವಿ ಕೈಯಲ್ಲಿ ಇಟ್ಕೊಂಡಿದ್ದಾಳೆ ಅಂತ ಗೊತ್ತು. ಹಾಗಾಗಿ ಆ ಸರ ಪಟಾಕಿಯನ್ನು ಇದನ್ನೆಲ್ಲ ಹಚ್ಚಿದ್ರೆ ಇವೆಲ್ಲವೂ ಇದೆ. ಮತ್ತು ನಾವು ಪಟಾಕಿ ಯಾವಾಗ ಹಚ್ಚಬೇಕು ಅಂತ ಹೇಳಿ ವಿಧಾನ ಇದೆ. ಇವತ್ತಿನ ದಿವಸ ಸಿಕ್ಕಾಗೆಲ್ಲ ಹಚ್ತಾ ಇರ್ತಾರೆ. ಹಾಗಲ್ಲ, ನರಕ ಚತುರ್ದಶಿಯಲ್ಲಿ ಎಣ್ಣೆಯನ್ನು ಹಚ್ಚಿಕೊಂಡು, ಎಣ್ಣೆಯನ್ನು ಸಂಪೂರ್ಣವಾಗಿ ಮರ್ದನ ಮಾಡಿಕೊಂಡು, ಯಾಕೆಂದರೆ ಪರಮಾತ್ಮ ದೇಹ ಕೊಟ್ಟಿದ್ದಾನೆ, ಇದಕ್ಕೂ ಏನೋ ತೊಂದರೆ ಮಾಡಿಕೊಳ್ಳಬಾರ್ದು. ಹಾಗಾಗಿ ಎಣ್ಣೆಯನ್ನು ಹಚ್ಚಿಕೊಂಡು ನಂತರ ದೂರದಲ್ಲಿ ಹೋಗಿ, ಅದು ನಿರ್ಜನ ಪ್ರದೇಶ ಅಂತ ಕರೀತಾರೆ, ಇವತ್ತಲ್ಲಿ ಹೋಗೋಕ್ಕಾಗಲ್ಲ, ಮನೆ ಮುಂದೆನೇ ಚಿಕ್ಕ ಚಿಕ್ಕದಾರು ಹಚ್ಚೋದು. ಎಣ್ಣೆಯನ್ನು ಹಚ್ಚಿಕೊಂಡು ಆ ನಂತರದಲ್ಲಿ ಪಟಾಕಿಯ ಪೂಜೆಯನ್ನು ಮಾಡಿ, ನೋಡಿ ನಾವು ಹಚ್ಚತಕ್ಕಂತಹ ಪಟಾಕಿ ಅದಕ್ಕೂ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಪಟಾಕಿಯ ಪೂಜೆಯನ್ನು ಮಾಡಿ ನಂತರದಲ್ಲಿ ಆ ಪಟಾಕಿಯನ್ನು ಹತ್ತಿಸಬೇಕು. ಯಾಕೆಂದರೆ ನರಕಾಸುರನ ಸಂಹಾರ ಆಗಿದ್ದಕ್ಕೋಸ್ಕರವಾಗಿ ವಿಜೃಂಭಿಸ್ತಾ ಇದ್ದೀವಿ ಅಂತ. ನರಕಾಸುರ ಅಂದರೆ ದೂರ ಎಲ್ಲೋ ಇದ್ದಾನೆ ಅಂತ ಏನು ಅಭಿಪ್ರಾಯ ಅಲ್ಲ, ನಮ್ಮ ಒಳಗೆ ಇದ್ದಾನೆ ನರಕ, ಹೊರಗಡೆ ಇರೋದೇನಲ್ಲ, ನಮ್ಮ ಒಳಗೆ ಅಲ್ವಾ. ಅದಕ್ಕೆ ನಾಕ ನರಕ ಅಂತೆಲ್ಲ ಹೆಸರಿದೆ. ಹಾಗಾಗಿ ಆ ನರಕದಲ್ಲಿ ಇರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಯಾವಾಗ ಪಟಾಕಿ ಹಚ್ತೀವೋ ಅದರಲ್ಲೊಂದು ಶಬ್ದ ಬರುತ್ತೆ ಟಪ್ ಅಂತ, ಒಂದೊಂದು ಒಂದೊಂದು ಶಬ್ದ ಬರುತ್ತೆ ಟಪ್ ಅಂತ. ಆಗ ದೇಹದಲ್ಲಿರ್ತಕ್ಕಂಥ ಎಲ್ಲ ನರಗಳ ಸಂಚಾರ ಆಗುತ್ತೆ, ಮಕ್ಕಳಿಗೆ ಆ ಭಯಾದಿಗಳು ಹೋಗುತ್ತೆ, ಸಣ್ಣ ಸಣ್ಣ ಮಕ್ಕಳಿಗೆ ಆ ಭಯಾದಿಗಳೆಲ್ಲ ಹೋಗುತ್ತೆ. ಮತ್ತು ಅದರ ಯಾವ ವಾಸನೆ, ಏನು ವಾಸನೆ ಇದೆ ಅದರಿಂದ ಅನೇಕ ಕ್ರಿಮಿಗಳ ನಾಶ ಆಗುತ್ತೆ. ಮೊದಲೇ ಹೇಳಿದಾಗೆ ಚಳಿಗಾಲ, ಇದರೊಳಗೆ ಅನೇಕ ಕ್ರಿಮಿಗಳಿರ್ತವೆ. ಆ ಕ್ರಿಮಿಗಳೆಲ್ಲ ಕೂಡ ನಾಶವಾಗಬೇಕಾದ್ರಿಂದ ಈ ಕ್ರಿಮಿನಾಶಕವಾಗಿಯೂ ಕೂಡ ಇದನ್ನು ಕೆಲಸ ಮಾಡುತ್ತೆ. ನಮ್ಮ ಅಜ್ಞಾನ ಕಳೆಯೋದಕ್ಕೂ ಈ ಪಟಾಕಿಗಳು ಕೆಲಸ ಮಾಡುತ್ತೆ. ಅದಲ್ಲದೆ ದುಷ್ಟರ ಸಂಹಾರವನ್ನು ಹಿಂದಿನಿಂದಲೂ ಮಾಡ್ತಾಯಿದ್ರು ಅನ್ನೋದಕ್ಕೋಸ್ಕರವಾಗಿ ಈ ಪ್ರತೀತಿಯಾಗಿದೆ. ಅವತ್ತಿನ ದಿನ ಭಗವಂತ ಸಂಹಾರ ಮಾಡ್ದ, ಇವತ್ತೆಲ್ಲ ಮಾಡೋಕ್ಕಾಗಲ್ಲ. ಅದರ ಪ್ರತಿರೂಪವಾಗಿ ಈಗ ರಾವಣನ ದಹನ ಅದೆಲ್ಲ ಮಾಡ್ತಾರೆ ವಿಜಯದಶಮಿ ದಿವಸ. ಅದರ ಪ್ರತಿರೂಪವಾಗಿ ಈಗಲೂ ಕೂಡ ಇದನ್ನು ದಹನ ಮಾಡ್ತಕ್ಕಂಥ ಪದ್ಧತಿ ಇದೆ, ಪಟಾಕಿಯನ್ನು ಸುಡ್ತಕ್ಕಂಥದ್ದು. ಇದು ತ್ರೇತಾಯುಗದ ಕಾಲದಲ್ಲೂ ಇತ್ತು, ದ್ವಾಪರ ಕಾಲದಲ್ಲೂ ಇತ್ತು, ಕೃತಯುಗದಲ್ಲೂ ಇತ್ತು, ಕಲಿಯುಗದಲ್ಲೂ ಇದೆ ಈ ಪಟಾಕಿಗಳು. ಆದರೆ ಒಂದೊಂದು ವಿಧಿವಿಧಾನಗಳು, ಇದಕ್ಕೆಲ್ಲವೂ ಬಿಲ್ ಹಬ್ಬ ಅಂತ ಕೂಡ ಕರೀತಾರೆ. ಬಿಲ್ ಹಬ್ಬ ಅಂತಲೇ ಯಾಕೆ ಬಂತು ಅಂದರೆ, ಇದು ಮಾಡ್ತಕ್ಕಂಥದ್ದು ವಿಜಯದಶಮಿಯ ಪೌರ್ಣಿಮೆಯಿಂದ, ಶರತ್ ಪೂರ್ಣಿಮಾ ಅಂತ ಏನು ಕರೀತಾರೆ, ಶರತ್ ಪೂರ್ಣಿಮೆಯಿಂದ ಕಾರ್ತೀಕ ಪೌರ್ಣಿಮೆವರೆಗೂ ಇದೆಲ್ಲ ನಡೆಯುತ್ತೆ ಅನ್ನೋದು ಅಭ್ಯಾಸ. ಯಾಕಂದ್ರೆ ತುಳಸಿ ಹಬ್ಬ ಬರುತ್ತೆ ಮುಂದೆ, ಅದಕ್ಕೆ ಕಿರು ದೀಪಾವಳಿ ಅಂತ ಕೂಡ ಕರೀತಾರೆ.
ಹೌದು ಹೌದು ಹೌದು.
ಆ ತುಳಸಿ ಹಬ್ಬದ ಮುಗಿದು ಪೌರ್ಣಿಮೆವರೆಗೂ ಕೂಡ ಇದಿರುತ್ತೆ ಅನ್ನೋ ಉದ್ದೇಶವಾಗಿಯೂ ಕೂಡ ಈ ಪಟಾಕಿಗಳನ್ನು ಹಚ್ತಾರೆ. ಇದಷ್ಟೇ ಅಲ್ಲದೆ ಪಟಾಕಿಗಳು ಹಚ್ಚಬೇಕಾದರೂ ಕೂಡ ಹುಷಾರಾಗಿರಿ, ಯಾವುದು ಸಣ್ಣ ಪುಟ್ಟದ್ದೋ ಅದನ್ನೇ ಹಚ್ಚಿ, ಈಗ ಸ್ವದೇಶಿ ಏನಿದೆಯೋ ಅದನ್ನೇ ಹಚ್ಚಿ. ಈ ಪಟಾಕಿಗಳನ್ನು ಮುಂಚೆ ಅಂದರೆ ಕಲ್ಲಿಂದ ಕಲ್ಲಿಗೆ ಕುಟ್ತಾಯಿದ್ರು. ಒಂದು ಮದ್ದನ್ನು ತಗೊಂಡು ಒಂದು ಕಲ್ಲು ಮೇಲಿಟ್ಟು ಇನ್ನೊಂದು ಕಲ್ಲಿಗೆ ಕುಟ್ಟೋದು ಇಷ್ಟೇ.
ಹ್ಮ್
ಇದಕ್ಕೆ ಮದ್ದು ಗುಂಡುಗಳು ಅಂತ ಕರೀತಾರೆ. ಇದಕ್ಕೆ ಇನ್ನೊಂದು ತಾತ್ಪರ್ಯ ಇದೆ. ಅನೇಕ ಕಡೆ ಕೇರಳಗಳಲ್ಲಿ ಸ್ಪಷ್ಟ ಬರೋದಿಲ್ಲ ಮಾತು.
ಹ್ಮ್
ಆ ಸ್ಪಷ್ಟ ಬರದೇ ಇರೋದಕ್ಕೋಸ್ಕರವಾಗಿ ದೇವಸ್ಥಾನದ ನಾಲ್ಕು ಕಡೆಗಳಲ್ಲಿ ಅನೇಕ ಮದ್ದುಗಳನ್ನು ಇಡ್ತಾರೆ. ಅಂದರೆ ಮದ್ದುಗುಂಡು ಅಂತ ಹೇಳಿ ಶಬ್ದ ಬರಬೇಕು.
ಹಾಗಾಗಿ ಓಂ ಕ್ಷಂ ರಂ ರಂ ಅಂತೆಲ್ಲ ಒಂದು ಶಬ್ದಗಳು ಬರಬೇಕು. ಅವರಿಗೆ ಆ ಸ್ಪಷ್ಟ ಬರದೇ ಇರೋದ್ರಿಂದ ಆ ಶಬ್ದ ಬರುವ ಸಮನಾಗಿ ಈ ಮದ್ದುಗಳನ್ನು ಇಟ್ಟು ಆ ನಾಲ್ಕು ದಿಕ್ಕುಗಳಲ್ಲಿ ಈ ಮದ್ದುಗಳನ್ನು ಅಂಟಿಸ್ತಾರೆ. ಅದು ಆ ರೀತಿಯಾಗಿರ್ತಕ್ಕಂಥ ಶಬ್ದ ಬರುತ್ತೆ. ಅದೇ ಲಪ್ಪು ಟಪ್ಪು ಟುಸು ಪುಸು ಅಂತ ಬರ್ತಾ ಇರುತ್ತಲ್ಲ, ಇದೇ ಶಬ್ದಗಳೇ ಆ ಧಾರ್ಮಿಕವಾಗಿ ಬರ್ತಕ್ಕಂಥ ಶಬ್ದಗಳ ರೂಪದಲ್ಲಿ ಈ ಚಿಂತನೆಯನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ದೇವಸ್ಥಾನಗಳಲ್ಲಿ ಮದ್ದುಗುಂಡುಗಳನ್ನು ಹಾರಿಸ್ತಾರೆ. ಆ ಶಬ್ದ ದೇವರಿಗೆ ಅದು ಸಮರ್ಪಣೆ, ಆ ಶಬ್ದಗಳು ದೇವರಿಗೆ ಸಮರ್ಪಣೆ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಮದ್ದುಗುಂಡುಗಳ ಆಚರಣೆ ಇದೆ. ಇದಕ್ಕೆ ಬಂದ ಮೇಲೆ ಅದಕ್ಕೆ ರೂಪ ಕೊಟ್ಟರು, ಅದು ಪಟಾಕಿ ಅಂತಾಗಿ ಎಲ್ಲ ಕಡೆ ಪ್ರಚಾರವಾಗಿದೆ. ಹಾಗಾಗಿ ಇದನ್ನು ಪಟಾಕಿ ಹಬ್ಬ ಅಂತ ಕೂಡ ಕರೀತಾರೆ. ಅದಕ್ಕೆ ಮಾಧ್ಯಮ ದೀಪವೇ, ಮತ್ತು ತಿರ್ಗಾ ಅದು ದೀಪದಿಂದ ಹಚ್ಚಬೇಕಾದ್ರಿಂದ ಇದಕ್ಕೂ ಕೂಡ ಅದು ದೀಪವೇ ಮಾಧ್ಯಮ ಆದ್ದರಿಂದ ದೀಪದ ಹಾವಳಿ ಅಂತ ಕೂಡ ಇದನ್ನು ಕರೀಬೋದು. ಅದು ಬರೀ ದೀಪಾವಳಿ ಬೇಡ, ಇದು ದೀಪದ ಹಾವಳಿ, ದೀಪದಿಂದ ಇದು ಹಾವಳಿ ಆಗುತ್ತಲ್ಲ, ಹಾಗಾಗಿ ಆ ದೀಪಾವಳಿಯಿಂದ ಪಟಾಕಿ ಕೂಡ ಇದನ್ನು ಕರೀತಾರೆ. ಹಾಗಾಗಿ ಇಂತಹ ನರಕನ ಸಂಹಾರ ಆದ ವಿಜೃಂಭಣೆಗೋಸ್ಕರವಾಗಿ, ಇದು ರಾವಣನ ಸಂಹಾರ ಆಗಿದ್ದು ಅನೇಕ ದುಷ್ಟರ ಸಂಹಾರ ಆಗಿದ್ದಕ್ಕೋಸ್ಕರವಾಗಿ ಆಧ್ಯಾತ್ಮಿಕದಲ್ಲಿ ಈ ವಿಷಯಗಳನ್ನು ತಗೊಂಡಿದ್ದಾರೆ. ಇದಾದಮೇಲೆ ಇನ್ನು ಬಲಿಚಕ್ರವರ್ತಿ ಯಾವುದೇ ದೇವರ ಸೇವಕರನ್ನು ದೇವರು ಯಾವಾಗಲೂ ಇಂಥವ್ರು ಇಂಥ ಕೆಲಸವನ್ನು ಮಾಡಿದರು ಅಂತ ಈಗೆಲ್ಲ ಒಂದೊಂದು ಬೋರ್ಡ್ ಹಾಕ್ತಾರಲ್ಲ, ಒಂದು ಅನ್ನದಾನ ಮಾಡಿದವರಿಗೆ, ನೀರಿನ ದಾನ ಮಾಡಿ, ನೀರಿನ ತೊಟ್ಟಿ ಕಟ್ಟಿರೋರಿಗೆ, ದೇವಸ್ಥಾನ ಕೊಟ್ಟಿರೋರಿಗೆ, ಇವರಿಗೆಲ್ಲ ಹೆಸರನ್ನು ಹಾಕಿ ಅವರಿಗೆ ಮರ್ಯಾದೆಯನ್ನು ಮಾಡ್ತಾರೆ. ಹಾಗಾಗಿ ದೇವರು ಯೋಚನೆಯನ್ನು ಮಾಡ್ದ. ಬಲಿಚಕ್ರವರ್ತಿ ತಾನು ಅಶ್ವಮೇಧ ಯಾಗವನ್ನು ಮಾಡಬೇಕಾದ್ರೆ ದಾನ ಕೊಡ್ತಕ್ಕಂಥ ಪದ್ಧತಿ. ಎಲ್ಲರೂ ಬಂದರು ದಾನ ಕೇಳ್ತಾ ಇದ್ರು. ತನ್ನ ತ್ರಿದಂಡ ಅಂದರೆ ಸಣ್ಣ ಬಾಲರೂಪದಲ್ಲಿ ವಾಮನ ಬಂದ, ಬಾಲವಟು ಅಂತ ಕರೀತಾರೆ. ಬಾಲಬ್ರಹ್ಮಚಾರಿಗಳು ಬಹಳ ಶ್ರೇಷ್ಠ ಅಂತ ಇದೆ. ಹಾಗಾಗಿ ಇಡೀ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ದಾಮೋದರ ಅಂತ ಕೂಡ ಕರೀತಾರೆ ಕೃಷ್ಣನ. ಬಾಲರೂಪ ಬಹಳ ಪ್ರಶಸ್ತವಾಗಿರ್ತಕ್ಕಂಥದ್ದು. ಅವನು ತಾನು ಯಜ್ಞೋಪವೀತ ಮತ್ತು ಉಪವೀತ, ದರ್ಬೆಯ ಉಡುದಾರ, ಮತ್ತು ಪವಿತ್ರ, ಮತ್ತು ಛತ್ರಿ ಎಲ್ಲವನ್ನು ಹಿಡ್ಕೊಂಡು ದೂರದಿಂದ ಬರ್ತಾ ಇದ್ದರೆ ಬಲಿಚಕ್ರವರ್ತಿ ಅಂದ್ಕೊಂಡಂತೆ ದಾನ ಕೊಟ್ಟರೆ ಇಂಥವನಿಗೆ ಕೊಡಬೇಕು ಅಂತ, ಸತ್ಪಾತ್ರರಿಗೆ ದಾನ ಕೊಟ್ಟರೆ ಇಂಥವನಿಗೆ ಕೊಡಬೇಕು ಅಂತ ತಾನು ಮನಸ್ಸಿನಲ್ಲಿ ಅಂದ್ಕೊಂಡ. ಬರ್ತಾ ಇರೋದನ್ನು ನೋಡಿ ತಮ್ಮ ಗುರುಗಳಾದ ಶುಕ್ರಾಚಾರ್ಯರು ಯಾವ ಕಾರಣಕ್ಕೂ ಅವನಿಗೆ ದಾನ ಕೊಡಬೇಡ, ಅವನು ಬಂದಿರತಕ್ಕಂಥವನು ನಾರಾಯಣ, ಕೊಡಬೇಡ ಅಂಥೇಳಿ ತಾನು ಹೇಳಿದರೆ ಅವನು ಯೋಚನೆಯನ್ನೇ ಮಾಡದೆ ವಾಮನ ಬಂದು ಕೇಳ್ತಾನೆ, ಏನು ಬೇಕು ಅಂತಂದ್ರಾಗ ನನಗೆ 3 ಪಾದ ಭೂಮಿ ಕೊಡು ಅಂತ ಕೇಳ್ತಾನೆ. ಆಗ ಬಲಿಚಕ್ರವರ್ತಿ ಹೇಳ್ತಕ್ಕಂಥ ಒಂದು ವಿಷಯ ಭಾಳ ಚೆನ್ನಾಗಿದೆ. ನನ್ನ ಹತ್ರ ದಾನ ಕೇಳಿದ್ರೆ ಇನ್ನೊಬ್ಬರ ಹತ್ರ ಹೋಗಿ ನೀನು ಬೇಡಬಾರ್ದು, ಅಂಥ ದಾನವನ್ನು ಕೇಳು ಅಲ್ವಾ. ಹಿರಿಯರು ಅನೇಕ ಜನ ಇದ್ದರು, ಅವರಲ್ಲಿ ದಾನ ಕೊಟ್ಟರೆ ಮತ್ತು ಇನ್ನೊಬ್ಬರನ್ನ ಕೇಳಲೇಬಾರ್ದು, ಆ ರೀತಿಯಾಗಿ ದಾನವನ್ನು ಕೊಡ್ತಕ್ಕಂಥವ್ರು ಇದ್ದರು. ನಮ್ಮ ಹಿಂದೂ ಕಾರ್ಯಕ್ರಮಗಳಲ್ಲಿ, ಸಮಾಜಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥವರೆಲ್ಲ ಇದ್ದರು. ಅವರೆಲ್ಲ ಹಾಗೇನೆ ರಾಜರ ರೀತಿಯಲ್ಲೇ ಬದುಕದಂಥವರು. ಅದರೊಳಗೆ ಇನ್ನು ಬಲಿಚಕ್ರವರ್ತಿ ರಾಜ, ಅದರಲ್ಲೂ ಮಾಡ್ತಾ ಇರ್ತಕ್ಕಂಥದ್ದು ಅಂತಹ ಇಂದ್ರನ ಯಾಗ. ಇನ್ನು ಒಂದೇ ಒಂದು ಯಾಗ ಮಾಡಿದರೆ ಇಂದ್ರ ಪದವಿಗೆ ಸಿಗ್ತಕ್ಕಂಥದ್ದು. ಅಂತಹ ಇಷ್ಟು ಯಾಗಗಳು ಹೋಮಗಳು ಮಾಡಿ ದಾನವನ್ನು ಕೊಡಬೇಕಾದ್ರೆ ಶುಕ್ರಾಚಾರ್ಯರು ಬಂದಲ್ಲಿ ಹೇಳಿದ್ರು. ಶುಕ್ರಾಚಾರ್ಯರು ಇಲ್ಲ, ಕೊಡಬೇಡ ಇವನಿಗೆ ಅಂತ. ಹಾಗಾಗಿ ಯೋಚನೆ ಮಾಡದೆ ಬಲಿಚಕ್ರವರ್ತಿಯ ಹೆಂಡತಿ ವಿಂಧ್ಯಾವಳಿ ಕರೆದು, ದಾನವನ್ನು ಕೊಡಬೇಕು ಅಂದರೆ ಶುಕ್ರಾಚಾರ್ಯರು ಹೋಗಿ ಗಿಂಡಿಯ ಒಳಗೆ ಕೂತರು. ಅವನಿಗೆ ದಾನ ಕೊಡಬಾರ್ದು, ನೀರು ಬರಬಾರ್ದು ಅಂತ ಗಿಂಡಿಯ ಒಳಗೆ ಕೂತರು. ಕೈಯಲ್ಲಿ ಅಕ್ಷತೆ ಕಾಳು ಇಟ್ಕೊಂಡಿದ್ದಾನೆ, ಮತ್ತೆ ದಾನ ಕೊಡಬೇಕು, ನೀರು ಬರ್ತಾ ಇಲ್ಲ ಅಂತ ಹೇಳಿದ್ರೆ ವಾಮನ ತನ್ನ ದರ್ಬೆಯ ಪವಿತ್ರದಿಂದ ಅದರೊಳಗೆ ಚುಚ್ಚುತ್ತಾನೆ. ಹಾಗಾಗಿ ಶುಕ್ರಾಚಾರ್ಯರಿಗೆ ಅವತ್ತಿಂದ ಒಂದು ಕಣ್ಣಾಗತ್ತೆ. ಹಾಗಾಗಿ ಒಕ್ಕಣ್ ಶುಕ್ರಾಚಾರ್ಯರು ಅಂತ ಕರೀತಾರೆ. ತೆಗೆದ ಮೇಲೆ ಮತ್ತೆ ಪುನಃ ನೀನು ಕೇಳಿರ್ತಕ್ಕಂಥ ಮೂರು ಪಾದ ಭೂಮಿಯನ್ನು ಕೊಟ್ಟಿದ್ದೀನಿ ಅಂತ ಸಂಕಲ್ಪಪೂರ್ವಕವಾಗಿ ದಾನ ಮಾಡ್ತಾನೆ. ದಾನ ಮಾಡಿದ ಮೇಲೆ ವಾಮನನಾಗಿರ್ತಕ್ಕಂತಹ ದೇವರು ತ್ರಿವಿಕ್ರಮನಾಗ್ತಾನೆ. ಒಂದು ಆಯಿತು, ಎಲ್ಲಿಡ್ಲಿ ಅಂತ ಕೇಳಿದಾಗ ಇಡೀ ಭೂಮಂಡಲ ಆಗೋಯ್ತು. ಇನ್ನೊಂದು ಎಲ್ಲಿಡ್ಲಿ ಅಂತ ಕೇಳಿದಾಗ ನಭೋಮಂಡಲ ಮೇಲಾಯಿತು. ಅಲ್ಲಿ ಬ್ರಹ್ಮದೇವರ ಪಾದ ಪೂಜೆಯನ್ನು ಮಾಡ್ತಾರೆ. ಅದೇ ಇವತ್ತಿನ ದಿವಸ ಗಂಗಾದೇವಿ. ಆ ನಂತರದಲ್ಲಿ ಎರಡು ಆಯ್ತಪ್ಪ, ಇನ್ನೊಂದು ಎಲ್ಲಿಡ್ಲಿ ಅಂತ ಕೇಳಿದಾಗ ಏನೂ ಯೋಚನೆ ಮಾಡದೆ ತಕ್ಷಣದಲ್ಲಿ ನನ್ನ ತಲೆ ಮೇಲೆ ಇಡು ಅಂತ ಹೇಳ್ತಾನೆ. ಅದು ಬರಬೇಕಲ್ಲ, ಹಾಗಾಗಿ ತಕ್ಷಣದಲ್ಲಿ ಅವನ ತಲೆಯ ಮೇಲಿಟ್ಟು ಅವನನ್ನು ಪಾತಾಳಕ್ಕೆ ತುಳಿತಾನೆ. ಅಂದರೆ ಮೂರು ಲೋಕದಲ್ಲಿ ಇರ್ತಕ್ಕಂತಹ ಪಾದವೇ ಶ್ರೇಷ್ಠ ಅಂತ. ಈ ಸಾಮಾನ್ಯವಾಗಿ ಪೂಜೆಗಳು ಮಾಡಿದಾಗ ಹೂವನ ಪಾಪ ದೇವರ ಮುಖಕ್ಕೆ ಕೈಗೆ ಎಲ್ಲ ಎಸಿತಾ ಇರ್ತಾರೆ. ಆ ಥರ ಮಾಡೋ ಬದಲಾಗಿ ದಯವಿಟ್ಟು ಪಾದಕ್ಕೆ ಹಾಕಿ ಅಂತ ಕೇಳಬೇಕು. ಯಾಕೆಂದರೆ ಪರಮಾತ್ಮನ ಪಾದ ಎಲ್ಲ ಕಡೆಯಲ್ಲೂ ಇದೆ. ಹಾಗಾಗಿ ಪಾದಪೂಜೆನೇ ಶ್ರೇಷ್ಠ. ಪಾದಕ್ಕೆ ಪೂಜೆ ಮಾಡಿದರೆ ಮುಗೀತು ಅಂತ. ಹಾಗಾಗಿ ಬಲಿಚಕ್ರವರ್ತಿ ಪೂರ್ತಿ ನಭೋಮಂಡಲದ ಕೆಳಗಡೆ ಪೂರ್ತಿ ತುಳಿದ ಮೇಲೆ ತಾನು ಹೇಳಿರ್ತಕ್ಕಂಥ ವಾಕ್ಯವನ್ನು ಸುಳ್ಳು ಮಾಡಲಿಲ್ಲ. ಮೂರು ಪಾದ ಭೂಮಿಯನ್ನು ಕೊಟ್ಟಿದ್ದೀನಿ, ಎರಡು ಪಾದ ನೀನು ಅಳದೆ, ಇನ್ನೊಂದು ಎಲ್ಲೆಲ್ಲಿ ಅಂತ ತಲೆ ಮೇಲೆ ಇಡು ಅಂತ ಹೇಳಿರ್ತಕ್ಕಂಥ ವಾಕ್ಯಕ್ಕೆ ಅಂತಹ ಸತ್ಯವಾಕ್ಯ ಅವನಿಗೆ ಮುಂದೆ ಇಂದ್ರ ಪದವಿಯನ್ನು ಕೊಡ್ತಾನೆ. ನಂತರದಲ್ಲಿ ಈಗ ಬಲಿಯ ಮನೆಯ ಬಾಗಿಲ ಕಾಯ್ದ ಅಂತಾನೆ. ಬಲಿಯ ಮನೆಯಲ್ಲಿ ತಾನು ಬಾಗಿಲನ್ನ ಕಾಯ್ತಾ ಇದ್ದಾನೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ. ಯಾವಾಗ? ಇಡೀ ಕಾರ್ತೀಕ ಮಾಸದಲ್ಲಿ. ಹಾಗಾಗಿ ಯಾರ ಮನೆಯಲ್ಲಿ ಕಾರ್ತೀಕ ಮಾಸದಲ್ಲಿ ದೀಪ ಇರೋದಿಲ್ವೋ ಅವರಿಗೆ ಪರಮಾತ್ಮ ಅವರಿಗೆ ಬಂದಿರತಕ್ಕಂಥ ಮಾಡಿರ್ತಕ್ಕಂಥ ಎಲ್ಲ ಪುಣ್ಯವನ್ನು ಈ ಬಲಿಚಕ್ರವರ್ತಿಗೆ ಕೊಡ್ತಾನೆ. ಇಂತಹ ಪುಣ್ಯಗಳಿಂದ ಮುಂದೆ ಬಲಿಚಕ್ರವರ್ತಿ ಇಂದ್ರ ಪದವಿಗೆ ಬರ್ತಾನೆ ಅಂತ. ಹಾಗಾಗಿ ಯಾವುದೇ ಪೂಜೆಯನ್ನು ಮಾಡಿದರೆ ಕೃಷ್ಣಾರ್ಪಣ ಇಲ್ಲದೆ ಮಾಡಬಾರದು ಅನ್ನೋದೇ ಕಾರ್ತೀಕ ಮಾಸದ ಒಂದು ವಿಶೇಷ. ಇಡೀ ಕಾರ್ತೀಕ ಮಾಸವೇ ಏನೂ ಮಾಡದೇ ಇದ್ದರೂ ದೀಪ ಹಚ್ಚಿದ್ರೆ ಸಾಕು. ಮೊದಲೇ ಹೇಳಿದ ಹಾಗೆ ದೀಪ ಹಚ್ಚಿದ್ರೆ ಸಾಕು, ಪೂಜೆ ಮಾಡಿದರೆ ಸಾಕು, ಮತ್ತು ಇನ್ನೊಬ್ಬರಿಗೆ ದಾನ ಮಾಡಿದರೆ ಸಾಕು, ಬರೀ ಸಾಕು ಅಂತಲೇ ಪದಗಳು ಬರ್ತವೆ. ಇದು ಸಾಲಲ್ಲ, ಎಲ್ಲವನ್ನೂ ನಾವು ಮಾಡಬೇಕು. ಆದರೆ ಅದರೊಳಗೆ ಇದು ಒಂದು ಅಂತ ಹೇಳಿ ಅಲ್ವಾ. ನಾವು ಊಟ ಮಾಡಬೇಕಾದ್ರೆ ಅನ್ನ ಸಾಕು ಅಂತ ಬರೀ ಅನ್ನ ತಿನ್ನಲ್ಲ, ಎಕ್ಸ್ಟ್ರಾ ಐಟಮ್ ಬೇಕದಕ್ಕೆ, ಸಾರ ಹುಳಿನೋ ಪಲ್ಯನೋ ಏನೋ ಒಂದು ಬೇಕಾಗತ್ತೆ. ಹಾಗಾಗಿ ಇದರ ಧಾರ್ಮಿಕದ ಒಂದು ಆಚರಣೆಯ ಜೊತೆಗೆ ಇವೂ ಎಲ್ಲ ಬೇಕಾಗತ್ತೆ. ನಾವು ಪೂಜೆ ಪುರಸ್ಕಾರ ಮಾಡೋದ್ರ ಜೊತೆಗೆ ದೀಪವೂ ಕೂಡ ಒಂದು ವಿಶೇಷ ಪ್ರಶಸ್ತ ಅಂತ ಹೇಳಿರೋದ್ರಿಂದ ಈ ಬಲಿಚಕ್ರವರ್ತಿಯ ಒಂದು ವಿಶೇಷವನ್ನು ಹೇಳ್ತಾರೆ. ಹಾಗಾಗಿ ವರಾಹದೇವರ ಪೂಜೆ, ಬಲಿಚಕ್ರವರ್ತಿಯ ಪೂಜೆ, ಅದಕ್ಕೆ ಬಲಿಕೋಟೆ ಅಂತೆಲ್ಲ ಮಾಡ್ತಾರೆ. ಬಲಿಕೋಟೆ ಅಂತ ಹೇಳಿ ಮಾಡ್ತಕ್ಕಂಥ ವಿಧಿವಿಧಾನಗಳು ಸಾಕಷ್ಟಿದೆ. ಬಲಿ ಪೂಜೆಯನ್ನು ಮಾಡ್ತಾರೆ. ಮತ್ತು ಬಲಿಪಾಡ್ಯಮಿಯಲ್ಲಿ ಒಂದು ಮುಹೂರ್ತ ಇದೆ.
ಹಾಗಾಗಿ ಬಲಿಪಾಡ್ಯಮಿಯಲ್ಲಿ ಬಲಿಪಾಡ್ಯಮಿ, ಅಕ್ಷತೃತೀಯ, ನವರಾತ್ರಿಯ ಪಾಡ್ಯ, ಇದೆಲ್ಲ ವಿಷಯ ಮತ್ತು ವಿಜಯದಶಮಿ, ಹೀಗೆಲ್ಲ 3.5 ಮುಹೂರ್ತಗಳು ಅಂತೇಳಿ ಅದೆಲ್ಲ ವಜ್ರದ ಸಮಾನ. ಯಾವ ಬಲಿಪಾಡ್ಯಮಿಯಲ್ಲಿ ಮಾಡ್ತಕ್ಕಂಥ ಪೂಜೆ ಪುನಸ್ಕಾರಗಳಿದೆಯೋ ಇದೆಲ್ಲ ವಜ್ರದ ಸಮಾನವಾಗಿ ನಮಗೆ ಕಾಪಾಡುತ್ತೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ನಮಗೆ 3.5 ವಜ್ರಗಳು ಅಂತ ಹೇಳಿ ಆ ಕಥೆಯೂ ಕೂಡ ಇದೆ, ಅದು ವಿಶೇಷ. ಹೀಗೆ ವರಾಹದೇವರು ಇದೆಲ್ಲ ನಂತರದಲ್ಲಿ ತ್ರಯೋದಶಿ ದಿವಸ ಧನ್ವಂತರಿ ನಾಮಕ ಪರಮಾತ್ಮ ಧನ್ವಂತರಿಯ ಪೂಜೆಯನ್ನು ನಾವು ಮಾಡ್ತೀವಿ. ಧನ್ವಂತರಿ ಪೂಜೆ ಮಾಡೋದ್ರಿಂದನೇ ರೋಗಗಳು ಪರಿಹಾರ ಆಗುತ್ತೆ ಅನ್ನೋದಿದೆ. ವರಾಹದೇವರು ಪೂಜೆ ಮಾಡಿದಾಗ ಭೂಮಿ ಸಂಬಂಧವಾಗಿರ್ತಕ್ಕಂತಹ ಎಲ್ಲವೂ ಪರಿಹಾರ ಆಗೋದಿದೆ. ಯಾವಾಗ ನಾವು ಸ್ನಾನ ಮಾಡ್ತೀವೋ ಈಗ ನರಸಿಂಹದೇವರ ಚಿಂತನೆ ಮಾಡ್ತಕ್ಕಂಥದ್ದಿದೆ. ಮತ್ತು ವಾಮನ ಮತ್ತು ತ್ರಿವಿಕ್ರಮ ದೇವರ ಪೂಜೆಯನ್ನು ಮಾಡ್ತಕ್ಕಂಥದ್ದಿದೆ. 24 ದೇವತೆಗಳಿದ್ದಾರೆ. ಕೇಶವಾದಿ ಚತುರ್ವಿಂಶತಿ ನಾಮ ಅಂತ ಶ್ರೀಕೃಷ್ಣನವರಿಗೆ ಎಲ್ಲರನ್ನೂ ಕೂಡ ನಾವು ನೆನೆಸ್ಕೊಳ್ತೀವಿ. ಇದೇ ಬಿಲ್ಲು ಹಬ್ಬಗಳು ಅಂತ ಏನು ಬರುತ್ತೆ ಅದರಲ್ಲಿ ಕೃಷ್ಣ ಬಲರಾಮರ ಪೂಜೆಯನ್ನು ಮಾಡ್ತಕ್ಕಂತಹ ಪದ್ಧತಿ ಇದೆ. ಅಂದರೆ ಯಾವ ಸಣ್ಣ ಮಕ್ಕಳು ಈಗ ನವರಾತ್ರಿಯಲ್ಲಿ ಸಂತೋಷಿ ಮಾತಾ ಅಂತ ಪೂಜೆಯನ್ನು ಮಾಡಿ ಸಣ್ಣ ಹೆಣ್ಣು ಮಕ್ಕಳನ್ನು ಕರೆಯೋದಿದೆ. ಈ ದೀಪಾವಳಿಯಲ್ಲಿ ಗಂಡು ಮಕ್ಕಳನ್ನು ಕರೆದು ಪೂಜೆ ಮಾಡೋದಿದೆ. ಅದು ಪದ್ಧತಿ ಬಿಟ್ಟಿದೆ, ಮಾಡ್ತಿಲ್ಲ. ಹಾಗಾಗಿ ಅದಕ್ಕೆ ಹೇಳ್ತಾರೆ ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆಗೆಯಲು ಅಂತ. ರಾಮಕೃಷ್ಣರು ಬಲರಾಮಕೃಷ್ಣರು ಇಬ್ಬರನ್ನ ಮನೆಯಲ್ಲಿ ಕರೆಸಿ ಅವರ ಪೂಜೆಯಾದಿಗಳನ್ನು ಮಾಡಿ ಇದಕ್ಕೋಸ್ಕರವಾಗಿಯೇ ದೀಪಾವಳಿ ಸಮಯದಲ್ಲಿ ಸಿಹಿ ಕೊಡೋದು. ಅದು ಯಾಕೆ ಕೊಡ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ಆ ಎಲ್ಲ ಮಕ್ಕಳಿಗೆ ಸಿಹಿಯನ್ನು ಕೊಡಬೇಕು. ದೀಪಾವಳಿಗೂ ಸಿಹಿ ಕೊಡೋಕ್ಕೂ ಸಂಬಂಧ. ಆಯುಧ ಪೂಜೆ ಮಾಡಿದಾಗ ಕಳ್ಳೆಪುರಿ ಕೊಡ್ತಾರೆ. ಇದಕ್ಕೆ ಸಿಹಿ ಕೊಡೋ ಪದ್ಧತಿ ಏನು ಅಂದರೆ ಗಂಡು ಮಕ್ಕಳಿಗೋಸ್ಕರವಾಗಿ ಆ ಸಿಹಿ ಪದ ಯಾರು 7 ವರ್ಷದ ಒಳಗೆ ಇರ್ತಕ್ಕಂತಹ ಮಕ್ಕಳಿರ್ತಾರೆ ಅವರಿಗೆ ಸಿಹಿಯನ್ನು ಹಂಚಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇದೆಲ್ಲ ಧಾರ್ಮಿಕ ಆಚರಣೆಗಳು. ದೀಪಾವಳಿಯ ಧಾರ್ಮಿಕ ಆಚರಣೆಗಳು ಈ ರೀತಿಯಾಗಿದೆ. ಇದು ಗೊತ್ತೋ ಗೊತ್ತಿಲ್ಲದೋ ಅದರ ರೂಢಿಯಲ್ಲಿ ತಂದಿದ್ದಾರೆ, ರೂಢಿ ಮಾಡ್ತಾ ಇದ್ದಾರೆ. ಅದನ್ನು ತಿಳ್ಕೊಂಡು ಮಾಡಿದಾಗ ಅದರ ಮಹತ್ವ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು.
ಖಂಡಿತವಾಗ್ಲೂ ಗುರುಗಳೇ, ಬಹಳ ಅತ್ಯದ್ಭುತ ಮಾಹಿತಿಗಳನ್ನು ನೀಡಿದ್ದೀರಾ. ನಿಮಗೂ ನಿಮ್ಮ ಕುಟುಂಬಕ್ಕೂ ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ನಮ್ಮ Samyukta Karnataka ಬಳಗದಿಂದ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ.